ನಿಮ್ ನಿಮ್ಮ ಕಾಂಪಿಟೇಷನ್.
ನಿಕ್ಲೆಗ್ ಮತಿ ಇಜ್ಜಿ ಎಂಕ್ ಗತಿ ಇಜ್ಜಿ ಆತನ ಮಾರ್ರೆ ಮುಳು ಉಂತಾಲೆ ಬೇಗ. ನಿಕ್ಲೆಗ್ ಮತಿ ಇಜ್ಜಿ ಎಂಕ್ ಗತಿ ಇಜ್ಜಿ ಆತನ ಮಾರ್ರೆ ಮುಳು ಉಂತಾಲೆ ಬೇಗ.
ಹಂಗೆ ಉಲ್ಟಾ ಮಾಡ್ಬಿಟ್ರಿ.
ಪಾಕಿಸ್ತಾನ್ ಚಾನೆಲ್ ನ ಬಿಜೆಪಿ ಅವ್ರು ಯಾಕೆ ನೋಡ್ತಾರೆ ಅಂತ
ಅಧ್ಯಕ್ಷರೇ,
ಇಲ್ಲ ಇಲ್ಲ ಇಲ್ಲ,
ಕ್ಲಾರಿಫಿಕೇಶನ್ ಆಯ್ತು ರವಿ.
ಇಲ್ಲ, ಈಗ
ಶತ್ರು ದೇಶದ ಚಾನೆಲ್
ನೀವಲ್ಲ,
ಏನ್
ನ
ಕೂತ್ಕೊಳ್ಳ, ಒಂದೇ ನಿಮಿಷ ಹೇಳಿದೆ,
ಕೇಳ್ತಾರೆ ಕೂತ್ಕೊಳ್ಳಿ ಮೇಡಮ್,
ಬಿಜೆಪಿ ಅವ್ರು ಯಾಕೆ
ಕೂತ್ಕೊ, ನೀನ್ ಹೇಳಿದ್ಯಾ, ಕೂತ್ಕೊಳ್ಳ.
ನೀವಲ್ಲ ಮಾರ್ರೆ, ನಿಮ್ಗೆ ಯಾಕೆ ಟೆನ್ಷನ್?
ಕೇಳ್ತಾರೆ.
ಈಗ
ಸಭಾಧ್ಯಕ್ಷರೇ, ಕೇರಳ ಅಸೆಂಬ್ಲಿಯಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ.
ನೆಕ್ಸ್ಟ್ ನೆಕ್ಸ್ಟ್.
ಕೇರಳ ಅಸೆಂಬ್ಲಿ ರೆಸೊಲ್ಯೂಷನ್ ಯಾಕೆ ಪಾಸ್ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ನಮ್ಮ ಸರ್ಕಾರದವರಿಗೆ ಏನು, ನಮ್ಮ ಸರ್ಕಾರದಲ್ಲಿ ಶಕ್ತಿ ಇಲ್ವಾ, ನಮ್ಮ ಹತ್ರ ಮಾತಾಡ್ಲಿಕ್ಕೆ ಆ ವಿಷಯವನ್ನ ತನಿಖೆ ಮಾಡಲಿಕ್ಕೆ ಮಾಡುವಂಥ ಶಕ್ತಿ ಇಲ್ವಾ ಅನ್ನುವಂಥ ರೀತಿಯಲ್ಲಿ ಅವ್ರು ಮಾಡಿದರು. ಅದು ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಹ ಕ್ಲಾರಿಫಿಕೇಶನ್ ಅನ್ನ ನಾವು ಹೋಮ್ ಮಿನಿಸ್ಟರ್ ಹತ್ರ ಕೇಳ್ತಾ ಇದ್ದೇವೆ. ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಮೊನ್ನೆ ಸುನೀಲ್ ಕುಮಾರ್ ಅವರು ಮಾತಾಡಿದಾಗ ಮಾತಾಡಿದ್ರು, ಹೇಳಿದ್ರು, ಅಲ್ ಜಜೀರಾದಲ್ಲಿ ಬಂದಿದೆ, BBCಯಲ್ಲಿ ಬಂದಿದೆ, ಪಾಕಿಸ್ತಾನದ ಕೆಲವು ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ. ಇದು ಯಾಕೆ ಈ ವಿಷಯ ಆ ಮಟ್ಟಕ್ಕೆ ಯಾಕೆ ಬರ್ತಾ ಉಂಟು? ಇಸ್ರೇಲ್ ಪಾಕಿಸ್ತಾನ ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ, ನಾನು ನಿಮ್ಗೆ ತೋರಿಸ್ತೇನೆ ಬೇಕಾದ್ರೆ.
ಆಯ್ತು ಮಂತ್ರಿಗಳೇ,
Madam, this not for argument.
ಮಂತ್ರಿ ಅವರೇ, ಆಯ್ತು, ಯಾಕೆ ಮಾತಾಡ್ತೀರಿ?
ನಮ್ಮ ಪಾಯಿಂಟ್ ಇದೆ, ನಾನು ಹೇಳ್ತಾ ಇದ್ದೇನೆ.
ಯಾವ ಕ್ಲಾರಿಫಿಕೇಶನ್ ಕೇಳ್ತಾರೆ.
ನೀವು ಇಲ್ಲ ಅಂದ್ರೆ ಉತ್ತರ ಕೊಡಿ. ಬಂದಿದೆ ಅದು, ಅಲ್ಲೊಂದು ಆರ್ಗ್ಯುಮೆಂಟ್ ಆಗಿದೆ ಅದರಲ್ಲಿ.
ಆಯ್ತು, ಅವರು
Madam, I give you the proof.
ಅವ್ರೇನ್ ತೋರಿಸ್ತಾರೆ, ನಾವ್ ಯಾಕೆ?
Madam, ನಾ ಪ್ರೂಫ್ ಕೊಡ್ತೇನೆ, ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ.
ಆಯ್ತು, ನೀವು ಚರ್ಚೆ ಮಾಡಿ. ಭರತ್, ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
ಅಧ್ಯಕ್ಷರೇ, ಈ ವಿಚಾರಕ್ಕೆ ಪಾಕಿಸ್ತಾನ ಬಂದ್ರ ಅಗತ್ಯ ಇಲ್ಲ ಅವರು.
ಪಾಕಿಸ್ತಾನ ನ್ಯೂಸ್ ಚಾನಲ್ ನಮ್ಮ ದೇಶದಲ್ಲಿ ಬ್ಯಾನ್ ಆಗೈತೆ, ಎಲ್ಲಿಂದ ಬಂತು?